ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಿದ್ದೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇನ್ನು ಒಳ್ಳೊಳ್ಳೆ ವೀಡಿಯೋಗೋಸ್ಕರ ಹಳ್ಳಿ ಲೈಫ್ ಸ್ಟೋರಿ Sowmya Paramesh Gowda Sowmya Paramesh ವ್ಲಾಗಿಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದೇ ಫಸ್ಟ್ ಟೈಮ್ ನಾನು ಧನುರ್ಮಾಸ ಅಂತ ಇದು ಮಾಡ್ತಾಯಿರೋದು. ಸೊ ಹಾಗಾಗಿ ಮೂರನೇ ದಿವ್ಸದ ಇದು ಧನುರ್ಮಾಸ ನಾನು ಮಾಡ್ತಾಯಿರೋದು. ಇದ್ರದ್ದು ವೀಡಿಯೋ ಈ ಮೂರನೇ ದಿವ್ಸದ್ದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಸೊ ಮನೆಯದೆಲ್ಲ ಕೆಲಸ ಮುಗಿಸ್ಕೊಂಡು ಬಾಗಿಲಿಗೆ ರಂಗೋಲಿ ಹಾಕ್ಕೊಂಡು, ತುಂಬ ಕತ್ತಲೆ ಇದೆ ಮತ್ತು ತುಂಬ ಚಳಿಯೂ ಇದೆ. ಹಾಗಾಗಿ ಬೇಗ ಬೇಗ ಟೈಮ್ ಆಗಿತ್ತಲ್ಲ, ಹಾಗಾಗಿ ಸ್ನಾನ ಮಾಡ್ಕೊಂಬಂದು ನಾನು ದೇವ್ರ ಪೂಜೆಗೆ ಅಲ್ಲಿಗೆ ಬನ್ನಿ ಮರಕ್ಕೆ ಪೂಜೆ ಮಾಡ್ತಾಯಿದ್ದೀವಿ. ಅದಕ್ಕೆ ಯಾವ್ಯಾವ ಪೂಜೆ ಐಟಮ್ಸ್ ಬೇಕು ಅಂತೇಳ್ಬಿಟ್ಟು ತಟ್ಟೆಗೆ ಎಲ್ಲನೂ ಇಟ್ಕೊತಾ ಇದ್ದೀನಿ. ಅದಕ್ಕೆ ಯಾವ್ಯಾವ ಐಟಮ್ಸ್ ಬೇಕು ಅಂದರೆ ನನ್ನ ಯೂಟ್ಯೂಬ್ ಅಲ್ಲ ಸಾರಿ ಧನುರ್ಮಾಸದ ಪೂರ್ತಿ ವೀಡಿಯೋ ನಿಮಗೆ ಬೇಕು, ಅದರದ್ದು ಇನ್ಫಾರ್ಮೇಷನ್ ಎಲ್ಲ ಬೇಕು ಅಂದರೆ ಕಮೆಂಟ್ ಮಾಡಿ. ಸೊ ನಾನಿವಾಗ ಏನೇನು ಇಟ್ಕೋತಾ ಇದ್ದೀನಿ ಅಂದರೆ ಗರಿಕೆ ಗಣಪತಿ ಮಾಡೋಕ್ಕೋಸ್ಕರ, ಮತ್ತು ಹೂವು ಇಡ್ತಾಯಿದ್ದೀನಿ, ತುಳಸಿ ತೊಗೊಂಡಿದ್ದೀನಿ, ಸ್ವಲ್ಪ ಕನಕಾಟ ಹೂವು ಮೂ ಅದನ್ನು ತೊಗೋತಾ ಇದ್ದೀನಿ. ಆಮೇಲೆ ಹಸಿ ನೂಲು ತೊಗೋತಾ ಇದ್ದೀನಿ, ಮೇಯ್ನಾಗಿ ಹಸಿ ನೂಲು ಮತ್ತು ಒಂಬತ್ತು ಥರ ಧಾನ್ಯಗಳು ಬೇಕಾಗುತ್ತೆ. ಧಾನ್ಯಗಳು ಒಂಬತ್ತು ಥರದ್ದು ಬೇಕಾಗುತ್ತೆ. ಅಂದರೆ ದುಂಡು ಕಾಳಿಂದು ಫುಲ್ಲು ಕಾಳು ಇರುತ್ತಲ್ಲ, ಅದ್ರದ್ದು ಧಾನ್ಯ ಮಾಡಿದ್ರೆ ಫುಲ್ ಅದರದ್ದೇ ಮಾಡಬೇಕು. ಬೇಳೆಗಳಲ್ಲಿ ಧಾನ್ಯ ಮಾಡ್ತೀವಿ ಅಂದರೆ ಬರೀ ಒಂಬತ್ತು ಥರದ್ದು ಬೇಳೆಲೇ ಸಹ ಧಾನ್ಯ ಧಾನ್ಯ ಮಾಡಬೇಕಾಗುತ್ತೆ. ಸೊ ಇದು ನನಗೆ ಗೊತ್ತಿಲ್ಲ, ನಮ್ಮ ಅತ್ತೆ ನಮ್ಮ ಅತ್ತೆ ಅಕ್ಕ ಅವ್ರು ನನಗೆ ಹೇಳಿದ್ದು, ಈ ಥರ ಧನುರ್ಮಾಸ ಮಾಡಬೇಕು ಅಂದರೆ ಈ ಥರ ಮಾಡಬೇಕು ಅಂತ. ಹಾಗಾಗಿ ನಾನು ಅವ್ರು ಯಾವ ಥರ ಹೇಳ್ಕೊಟ್ಟಿದ್ದಾರೆ ಅದೇ ಥರ ಮಾಡ್ತಾಯಿದ್ದೀನಿ. ಇದು ಮೂರನೇ ದಿವಸದ್ದಾಗಿರೋದ್ರಿಂದ ಇನ್ನೂ ಒಂಬತ್ತು ದಿವ್ಸದ ತನಕ ನಾನು ಮಾಡ್ತೀನಿ. ಜಾಸ್ತಿ ಅಂದರೆ ಒಂಬತ್ತು ದಿವಸ, ಹನ್ನೆರಡು ದಿವಸ ಆ ಥರ ಮಾಡ್ಬೋದಂತೆ. ನಾನು ಒಂಬತ್ತು ದಿವಸ ಮಾಡ್ತಾಯಿದ್ದೀನಿ. ಸೋಮವಾರ ಲಾಸ್ಟ್ ಆಗಿದೆ. ಪೂಜೆಗೆ ಎಲ್ಲನೂ ಐಟಮ್ಸ್ಗಳು ದೀಪ ತಗೋತಾ ಇದ್ದೀನಿ, ಆಮೇಲೆ ಕರ್ಪೂರ, ಊದ್ಕಡ್ಡಿ, ಪ್ರತಿಯೊಂದು ಐಟಮ್ಸು ಬೇಕು, ಅಕ್ಷತೆ ಕಾಳು ಬೇಕಾಗುತ್ತೆ. ನಾನು ಯಾವ್ಯಾವುದು ಇನ್ನೂ ಅದಕ್ಕೆ ಪೂಜೆ ಐಟಮ್ಸ್ಗಳು, ಹಾಗಾಗಿ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಐಟಮ್ಸ್ಗಳು ಪೂಜೆಗೆ ಬೇಕಾಗುತ್ತೆ. ಒಂದು ಲೋಟ ನೀರು ಬೇಕಾಗುತ್ತೆ. ಸೊ ನಾನು ತಗೊಂಡು ಟೈಮ್ ಆಗಿತ್ತಲ್ವ, ಲಾಸ್ಟ್ ಒಂದು ಫುಲ್ ಏನೇನು ತಗೊಂಡು ಹೋಗ್ತೀನಿ ಪೂಜೆಗೆ ಅಂತ ಹೇಳ್ಬಿಟ್ಟು ನೋಡಿದೆ. ನಾನು ಅಷ್ಟೊತ್ತಿಗೆ ಬರೋ ಅಷ್ಟೊತ್ತಿಗೆ ಒಂದು ಪೂಜೆ ಮಾಡಿದ್ರು ನನ್ನ ಪಕ್ಕದ ಮನೆ ಹುಡುಗಿ. ಸೊ ಅವಳು ಪೂಜೆ ಮಾಡಿಬಿಟ್ಟು ಅವಳು ಹೊರಟ್ಲು ಬೇಗ. ಅವಳಿಗೆ ಕಾಲೇಜ್ಗೆಲ್ಲ ರೆ ತಿಂಡಿ ಎಲ್ಲ ರೆಡಿ ಮಾಡ್ಕೋಬೇಕು ಅಂತ ನಾನು ಪೂಜೆ ಮಾಡಿದೆ. ಪೂಜೆ ಮಾಡ್ಬೇಕಾದ್ರೆ ವೀಡಿಯೋ ಮಾಡೋಕ್ಕೆ ಯಾರೂ ಇರ್ತಿಲ್ಲ, ಮತ್ತು ಯಾರು ಕ್ಯಾಮ್ರಾ ಇಟ್ಕೊಳ್ಳೋರು ಏನೂ ಇರ್ತಿಲ್ಲ. ಸೊ ಹಾಗಾಗಿ ನಾನು ಲಾಸ್ಟು ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು ವೀಡಿಯೋ ತೊಗೊಂಡೆ. ಮತ್ತು ಇದು ಪೂಜೆ ಮಾಡಬೇಕಾದ್ರೆ ಯಾರ ಜೊತೆಯೂ ಮಾತಾಡಬಾರ್ದು. ಅಂದರೆ ಬೆಳಗ್ಗೆ ನೀವು ಎದ್ದಾಗಲಿಂದ ಪೂಜೆ ಇದು ಪೂಜೆ ಬನ್ನಿ ಮರಕ್ಕೆ ಪೂಜೆ ಮಾಡೋ ತನಕನೂ ಮಾತಾಡೋ ಹಾಗಿಲ್ಲ. ಸೊ ಹಾಗಾಗಿ ನಾನು ಯಾರ ಜೊತೆಯೂ ಮಾತಾಡಲ್ಲ. ನೋಡಿ, ಈ ಮೊಬೈಲ್ ಹತ್ರ ಯಾವ ಥರ ಬರ್ತಾಯಿದೆ, ಇದನ್ನು ಕವಳ ಯಾವ ಥರ ಹಿವ ಬೀಳ್ತಾಯಿದೆ ಅಂತ.
ಇದನ್ನು ಏನು ಒಂದು ದಿವಸ ಒಂದು ದಿವಸ ಪೂಜೆ ಮಾಡಿದರೆ ಒಂದು ಸುತ್ತು ಹಸಿ ನೂಲು ಸುತ್ತಬೇಕು. ಸೊ ನಾನು ಮೂರು ದಿವಸ ಪೂಜೆ ಮಾಡೋದ್ರಿಂದ ಮೂರು ದಿವಸದ್ದು ಮೂರು ರೌಂಡು ಹಸಿ ನೂಲು ಸುತ್ತಿದೆ. ಮತ್ತು ಇದು ನಿನ್ನೆ ವ್ಲಾಗ್ ಆಗಿರುತ್ತೆ. ಇದು ನೆನ್ನೆದಕ್ಕೆ ಅದು ನಿನ್ನೆ ವೀಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಎಡಿಟ್ ಮಾಡ್ತಾಯಿದ್ದೀನಿ. ಬಾ ಬಂದ ತಕ್ಷಣ ಬಾಗಿಲಿಗೆ ನೀರು ಹಾಕಿ ಸ್ವಲ್ಪ ಅಕ್ಷತೆ ಕಾಳು ಇಡಬೇಕು. ನಾನು ಬಾಗಿಲಿಗೆ ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಹೂವೂ ಇಡೋಕ್ಕಾಗಲಿಲ್ಲ, ಸ್ವಲ್ಪ ಹೂ ಶಾರ್ಟೇಜ್ ಇತ್ತು ಅಂತ ಹೇಳ್ಬಿಟ್ಟು ಆಮೇಲೆ ಹೂವು ಇಡೋಣ ಅಂತ. ಇನ್ನು ಬ
ಸೊ ಫೈನಲಿ ಪೂಜೆ ಮುಗೀತು. ಪೂಜೆ ಮುಗಿಯೋಕ್ಕೂ ಮುಂಚೆ ಮಾತಾಡೋಗಿಲ್ಲ ಯಾರ ಹತ್ರನೂ. ಸೊ ಹಾಗಾಗಿ ನಂದು ಅಲ್ಲಿ ಬನ್ನಿ ಮರದ ಹತ್ರ ಪೂಜೆ ಆಯಿತು. ಸೊ ನೆಕ್ಸ್ಟ್ ಮನೇಲಿ ಪೂಜೆ ಮಾಡಿದ್ದೀನಿ, ತೋರಿಸ್ತೀನಿ. ಕರೆಕ್ಟಾಗಿ ಕಾಣಿಸ್ತಿಲ್ಲ. ಹ್ಞೂ ಪೂಜೆ ಎಲ್ಲ ಆಯಿತು ಫೈನಲಿ. ತುಂಬ ಅಂದರೆ ತುಂಬ ಚಳಿ ಇದೆ. ಎಷ್ಟು ಕ ಹುಳ ಬಿ ಅಂದರೆ ಹಿಮ ಬೀಳ್ತದೆ ಅಂದರೆ ನೋ ತೋರಿಸ್ತೀನಿ ತಡೀರಿ ನಿಮಗೇನೆ. ಇಷ್ಟೊಂದು ಸಖತ್ತು ಅಂದರೆ ಸಖತ್ತು ಹಿಮ ಬೀಳ್ತಾಯಿದೆ. ತುಂಬ ಅಂದರೆ ತುಂಬ. ಈ ಥರ ಕಷ್ಟ ಆಗುತ್ತೆ ಅಂದ್ಕೊಂಡಿದ್ದೆ. ನನಗೆ ತುಂಬ ಅಷ್ಟೇನು ಇದೇ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಕಷ್ಟ ಆಗುತ್ತೆ ಅಂದ್ಕೊಂಡೆ. ಸೊ ನನಗೇನು ಆ ಥರ ಕಷ್ಟ ಏನು ಅನ್ನಿಸ್ಲಿಲ್ಲ. ಸೊ ತುಂಬ ಖುಷಿ ಆಗ್ತಾಯಿದೆ. ಸೊ ಇವತ್ತಿನ ಫುಲ್ ಡೈಲಿ ರುಟೀನ್ ಈ ವಿಡಿಯೋದಲ್ಲಿರುತ್ತೆ. ಸೊ ಇದು ನನ್ನ ಸ್ಯಾರಿ, ಇದು ಮೀಶೋದಲ್ಲಿ ತೊಗೊಂಡಿರೋದು ಬ್ಲೌಸು. ಸೊ ನೆನ್ನೆ ಬಂತು, ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಆದರೆ ಸ್ವಲ್ಪ ನನಗೆ ದೊಡ್ಡದಾಗ್ಬಿಡ್ತು, ನಾನು ಸೈಜು ಕರೆಕ್ಟಾಗಿ ಹಾಕಿತ್ತಿಲ್ಲ. ಸೊ ಹಾಗಾಗಿ ಪೂಜೆ ಮಾಡ್ಬೇಕಾದ್ರೆ ಸೀರೆ ಉಟ್ಕೋಬೇಕಲ್ಲ, ಅದಕ್ಕೋಸ್ಕರ ನಾನು ಬ್ಲೌಸ್ ಇದ್ರದ್ದು ಯಾವನ್ನೂ ಹೊಲ್ಸಿತ್ತಿಲ್ಲ. ಸೊ ಹಾಗಾಗಿ ಯಾವ ಥರ ಹಾಕೊಳ್ಳೋದು ಅಂತ ಒಂದು ಬ್ಲೌಸ್ ಮಾಡಿದ್ದೆ. ಸೊ ಇವಾಗ ಯಾವ ಥರ ರೆಡಿ ಆಗಿದ್ದೀನಿ. ಈ ಥರ ಇದೆ ನನ್ನ. ಸೊ ಇನ್ನು ಇವತ್ತಿನ ಫುಲ್ ವೀಡಿಯೋಸು ನಿಮ್ಮ ಜೊತೆ ಇರುತ್ತೆ. ಫುಲ್ ವೀಡಿಯೋ ಕೊನೆ ತನಕ ನೋಡಿ.
ಇನ್ನೂ ಯಾರೂ ಎದ್ದಿಲ್ಲ, ಅದಕ್ಕೋಸ್ಕರ ಫಸ್ಟ್ ಕಾಫಿ ಇಟ್ಬಿಟ್ಟು ಅವರನ್ನೆಲ್ಲ ಎದುರಿಸ್ಬಿಟ್ಟು, ತುಂಬ ಚಳಿ ಅಲ್ವಾ, ಯಾರೂ ಎದ್ದಿಲ್ಲ. ಸೊ ಹಾಗಾಗಿ ಕಾಫಿ ಇಟ್ಬಿಟ್ಟು ಆಮೇಲೆ ಎದ್ದೇಳ್ಸೋಣ ಅಂತಬಿಟ್ಟು ಕಾಫಿಗೆ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಮಾವ ಕಾಫಿ ಕುಡಿಯಲ್ಲ, ಟೀ ಕುಡಿತಾರೆ. ನಮ್ಮ ಮನೆಯವರಿಗೆ ಅವರು ಟೀ ಕುಡಿಯಲ್ಲ, ಕಾಫಿ ಕುಡಿತಾರೆ. ನಾನು ಒಂದೇ ಸತಿ ಎರಡನ್ನೂ ಇಡ್ತೀನಿ. ಯಾವ ಥರ ಅಂದರೆ, ಈಗ ಸಕ್ಕರೆ ಹಾಕ್ಬಿಟ್ಟು ಹಾಲು ಇಟ್ಟಿದ್ದೀನಿ. ಸೊ ಒಂದು ಲೋಟ ಕಾಫಿ ಹಾಕ್ತೀನಿ, ಕಾಫಿ ಪುಡಿ ಹಾಕ್ತೀನಿ. ಹಾಲನ್ನು ಚೆನ್ನಾಗಿ ಕುದ್ದಿರುತ್ತಲ್ಲ, ಅದಕ್ಕೆ ಮಿಕ್ಸ್ ಮಾಡಿ ಕಾಫಿ ರೆಡಿ, ಅವ್ರಿಗೆ ಕಾಫಿ ಕೊಡ್ತೀನಿ. ಇನ್ನು ಉಳ್ದಿರೋದಕ್ಕೆ ಟೀ ಪುಡಿ ಹಾಕ್ಬಿಟ್ಟು ಅವ್ರಿಗೆ ಟೀ ಕೊಡ್ತೀನಿ. ಹಿಂಗೆ ನಾನು ಡೈಲಿ ಮಾಡೋದು. ಎರಡೆರಡು ಪಾತ್ರೆ ಎಲ್ಲ ಯಾರು ಮಾಡ್ತಾರೆ ಅಂತ. ಸೊ ಕಾಫಿ ಅವ್ರಿಗೆ ಕೊಟ್ಟು ಅವರನ್ನೆಲ್ಲ ಎದುರಿಸಿ ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ತಿಂಡಿ ಮಾಡಿಬಿಟ್ಟು ಮತ್ತು ಮಧ್ಯಾಹ್ನದ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ತಿಂಡಿ ಎಲ್ಲ ತಿಂದು ಪಾತ್ರೆ ಎಲ್ಲ ತೊಳೆದು, ಬಟ್ಟೆ ಒಂದು ರಾಶಿ ಇತ್ತು, ತೊಳೆದೆ, ಸಾರಿ ತೊಳೆದಿದ್ದು ಮಡಿಸಿಟ್ಟಿಲ್ಲ. ಸೊ ಅದನ್ನೆಲ್ಲ ಮಡಿಸ್ಬಿಟ್ಟು ಟೈಮು ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿತ್ತು. ಬೆಳಗ್ಗೆ ಬೇಗ ಡೈಲಿ ಎದ್ದೇಳೋದ್ರಿಂದ ತುಂಬ ನಿದ್ದೆ ಬರ್ತಾಯಿತ್ತು. ಸೊ ಮಲ್ಕೊಬಿಟ್ಟಿದ್ದೆ. ಮಲ್ಕೊಂಡು ಇವಾಗ ಎದ್ದು ನೀರು ಬರ್ತಾಯಿತ್ತು, ನೀರು ಎಲ್ಲ ಹಿಡ್ದು ಮಡಿಸಿರೋ ಕೆಲವೊಂದು ಬಟ್ಟೆಗಳು ಇನ್ನೂ ವಾಟ್ರ್ ಬಾಲೆಲ್ಲ ಹಾಗೆ ಅಂಟ್ಕೊಂಡಿದೆ. ಅದನ್ನು ಸ್ವಲ್ಪ ನೀಟ್ ಮಾಡಬೇಕು. ಈಗ ಹೋಗಿ ಜೋಡಿಸಿಟ್ಟಿದ್ದೆ, ಅದು ಫುಲ್ ಎಲ್ಲನೂ ಜೋಡಿಸಿ ಜೋಡಿಸಿಟ್ಟಿರೋ ಬಟ್ಟೆಗಳನ್ನೆಲ್ಲ ಹಾಗೆ ಇಟ್ಟಿದ್ದೀನಿ ನಾನು. ಅವನ್ನೆಲ್ಲ ಮಡಿಸಿ ಜೋಡಿಸ್ಬಿಟ್ಟು ಇಡೋಣ ಅಂತ. ಬೆಕ್ಕು ಬಂತೇನೋ ಅಂತ ಓಡಿ ಬಂದೆ, ಏನೋ ಸೌಂಡ್ ಆಗಿರೋ ಹೊತ್ತಿಗೆ. ಸೊ ನನ್ನ ಮಗಳದೊಂದು ರಾಶಿ ಬಟ್ಟೆ ಇದೆ. ಸೊ ಅದನ್ನೆಲ್ಲ ಹೇಗೆ ಕ್ಲೀನ್ ಮಾಡಿ ಇಡೋದು ಅಂದರೆ ತಲೆ ಬಿಸಿ ಅಂತ ಅವಳದಂತೂ. ಅವಳಿಗೆ ಯಾವ ಬಟ್ಟೆ ಬೇಕು ಅನ್ಸುತ್ತೆ ಅದೇ ಬಟ್ಟೆ ಇಕ್ಕಬೇಕು, ಅಷ್ಟು ಹಠ ಅವಳದು. ಏನು ಮಾಡೋಕ್ಕಾಗಲ್ಲ. ಅವಳು ಜಾಸ್ತಿ ಪ್ಯಾಂಟ್ ಶರ್ಟ್ ಅದನ್ನೇ ಹಾಕೊಮ್ಮ. ನನ್ನ ಅವಳು ಫ್ರಾಕ್ಗಳು ಈ ಬೇರೆ ಯಾವ ಡ್ರೆಸ್ನ ಹಾಕೋಕ್ಕೆ ಇಷ್ಟನೇ ಪಡಲ್ಲ. ಇವಾಗ ಒಂದು ಎರಡು ದಿವಸದಿಂದ ಹಾಕೋತಾ ಇದ್ದಾಳೆ ಫ್ರಾಕು. ನೋಡಬೇಕು ಹಾಕತ್ತಾಳೆ, ಇಂಟ್ರೆಸ್ಟ್ ಬರುತ್ತಾಳೆ ಫ್ರಾಕ್ ಹಾಕೋಕ್ಕೆ ಅಂತ. ಸೊ ಇವಾಗ ಟೈಮ್ ಆಗಿಬಿಟ್ಟಿದೆ. ಇವತ್ತು ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೋಸ್ಕರ, ನನ್ನ ಚಾನಲ್ಗೆ ಸಾರಿ. ಏನಾದರೂ ತಪ್ಪಿದೆ ನಾನು ಮಾತಾಡೋದ್ರಲ್ಲಿ ಅದನ್ನು ತಿದ್ಕೊಳ್ಳೋ ಅಂಥ ಪ್ರಯತ್ನ ಮಾಡ್ಕೋತೀನಿ. ಇದು ನನ್ನ ವೀಡಿಯೋ ಈ ಥರ ಫೇಸ್ ಕ್ಯಾಮ್ರಾ ಫೇಸ್ ಮಾಡಿ ಮಾತಾಡ್ತಿರೋದು ಇದೇ ಫಸ್ಟ್ ಟೈಮು ವೀಡಿಯೋನ.
ಧನುರ್ಮಾಸದ್ದು ಇದು ಇವತ್ತಿಗೆ ಮೂರು ದಿವಸದ್ದು, ಮೂರನೇ ದಿವ್ಸದ ಪೂಜೆ ಆಗಿದೆ. ಇನ್ನು ನಾನು ಒಂಬತ್ತು ದಿವಸ ಪೂಜೆ ಮಾಡ್ತೀನಿ. ಸೋಮವಾರ ಲಾಸ್ಟ್ ಆಗುತ್ತೆ ನಂದು. ಸೋಮವಾರ ದೇವಸ್ಥಾನಕ್ಕೆ ಹೋಯ್ತು ಅದು ವ್ಲಾಗ್ ಮಾಡ್ತೀನಿ ನಿಮಗೋಸ್ಕರ. ಸೊ ಅದು ಕಂಟಿನ್ಯೂಸ್ ಧನುರ್ಮಾಸದ್ದು ವ್ಲಾಗ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. ಸೊ ಇಷ್ಟು ಇನ್ನೂ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊತಾ, thank you for watching, bye bye. ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ.